ಕಬ್ಬಿನ ಬೆಲೆಗಾಗಿ ಹೋರಾಟ ಆಯಿತು, ಈಗ ಮೆಕ್ಕೆಜೋಳ ಸರದಿ. ಈರುಳ್ಳಿ ಬಳಿಕ ಮೆಕ್ಕೆಜೋಳದ ದರ ಕುಸಿತವಾಗಿದೆ. ಕಂಗಾಲಾದ ರೈತ ಉತ್ತಮ ಮುಂಗಾರಿನಿಂದ ಹೆಚ್ಚಿನ ಮೆಕ್ಕೆಜೋಳ ಬೆಳೆದಂತ ರೈತರು. ಆದರೆ ಕಳೆದ ಬಾರಿ 2300 ರೂಪಾಯಿವರೆಗೂ ಸಿಕ್ಕಿದ್ದ ದರ 1600ಕ್ಕೆ ಕುಸಿತವಾಗಿದೆ. ಬಾಗಲಕೋಟೆ 86,376 ಹೆಕ್ಟರ್ನಲ್ಲಿ ಮೆಕ್ಕೆಜೋಳವನ್ನು ಬೆಳೆದಿರುವಂಥದ್ದು ರೈತರು. ಈಗಾಗಲೇ ಫಸಲು ಕೈಗೆ ಬಂದು ಮಾರಾಟ ಮಾಡಿರುವಂಥ ಬಹುತೇಕ ರೈತರು. ಈಗ ಮೆಕ್ಕೆಜೋಳ ಖರೀದಿ ಕೇಂದ್ರ ಸ್ಥಾಪನೆಗೆ ಸಿದ್ಧವಾಗ್ತಾ ಇರುವಂಥ ಸರ್ಕಾರ ಕೆಲ ರೈತರಿಗಾದರೂ ಖರೀದಿ ಕೇಂದ್ರ ಅನುಕೂಲ ಆಗಲಿ ಅಂತ ಇದೀಗ ಆಗ್ರಹಿಸ್ತಾ ಇದ್ದಾರೆ. ಕಬ್ಬು ಬೆಲೆಗೋಸ್ಕರ ಹೋರಾಟ ಮಾಡಿದ್ದು ರೈತರು ಬೀದಿಗಿಳಿದಿದ್ದೆಲ್ಲ ನೋಡಿದ್ವಿ. ಈಗ ಮೆಕ್ಕೆಜೋಳದ ಸರದಿ ಶುರುವಾಗಿದೆ. ಇದರಿಂದ ರೈತರಿಗೆ ಅನ್ಯಾಯ ಆಗ್ತಿದೆ, ಮೋಸ ಆಗ್ತಾ ಇದೆ. ಕುಸಿತ ಆಗಿರೋದ್ರಿಂದ ಪಾಪ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಈ ಕಾರಣಕ್ಕಾಗಿ ನಮಗೆ ಬೆಲೆಯನ್ನು ನೀಡಬೇಕು, ಉತ್ತಮವಾಗಿ ಪರಿಹಾರವನ್ನು ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ.
ರಾಜ್ಯದಾಗ ಈ ಸಲ ಮೆಕ್ಕೆಗೊಂಜಾಳ ಜಾಸ್ತಿ ಬೆಳೆದಾರು. ಇಲ್ಲಿವರೆಗೆ ರೇಟ್ ಅದ 1700 1600 ರೇಟ್ ದಲ್ಲಾಳಿಯಾರು ತುಂಬ್ತಾರು. ಆದ್ರೆ ರೈತಗೆ ಭಾಳ ಕಷ್ಟ ಇರ್ತೈತಿ. ಯಾಕಂದ್ರೆ ರಾಶಿ ಬಂದೈತಿ ಅನ್ನೋದಷ್ಟ ಹಿಂದೆ ಬ್ಯಾಂಕು ಸಾಲ ತಂದದ್ದು, ಆಳುಗಳ ಪಗಾರ, ಮಿಷನ್ ಖರ್ಚ ಎಲ್ಲ ಕೊಡ್ಬೇಕಾಕತಿ. ಆದ್ರೆ ಈಗ ಬೆಂಬಲ ಬೆಲೆ ಅನ್ನೋದು ಕೇಂದ್ರ ಸರ್ಕಾರ ಮಾಡೈತಿ. ಅದಕ್ಕೆ ರಾಜ್ಯ ಸರ್ಕಾರನೂ ಒಂದ್ ಸ್ವಲ್ಪ ನಿಂತು ಅದನ್ನ ತಕ್ಷಣ ತಕ್ಷಣ APMCಗಳ ಒಳಗೆ ತಕ್ಷಣ ಅದನ್ನ ಜಾರಿಗೆ ತರಬೇಕು. ಇಲ್ಲಿಕ ರೈತರಿಗೆ ನೀವು ಒಂದು ಕೆಲಸ ಮಾಡಿಬಿಡ್ರಿ, ಎರಡೂ ಸರ್ಕಾರ ಕೂಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ನೀವು ಒಂದು 100 ಒಂದು 50 ಚೀಲ ಗೊಂಜಾಳ ನನ್ನ ಕಡೆ ಅದಾವ ಅಂದ್ರೆ ಅದಕ್ಕೆ ನೀವು ಸಾಲದ ರೂಪದೊಳಗೆ ಬಡ್ಡಿ ರಹಿತ ಸಾಲ ನಿಮ್ಮ ಕೋಆಪರೇಟಿವ್ ಒಳಗೆ ಸೊಸೈಟಿಗಾಗಲಿ ಇದಕ್ಕಾಗಲಿ ನಿಮಗೆ ರೇಟ್ ನಿಗದಿ ಮಾಡೋದು ಆಗ್ಲಿಕ್ಕಂದ್ರೆ ಅದನ್ನರ ತಕ್ಷಣ ನೀವು ಬಡ್ಡಿ ರಹಿತ ಸಾಲ ಅದ್ರ ಮೇಲೆ ಲೋನ್ ಕೊಡ್ರಿ. ಎಲ್ಲ ಉದ್ಯಮದಾರ ಕೊಡ್ತಿರ್ಲಿ, ನೀವು ಸಕ್ಕರೆ ಕೊಡ್ತೀರಿ, ಇದಕ್ಕೆ ಕೊಡ್ತೀರಿ, ಎಲ್ಲ ಕೊಡ್ತೀರಿ. ಗೊಂಜಾಳ ತಡೆ ಅದನ್ನೇ ಮಾಡ್ಬೇಕು ರೈತ ಕೊಡ. ಈ ಸದ್ದ ಅಂತೂ ನನಗೆ ರೊಕ್ಕದ ಭಾಳ ತ್ರಾಸ ಐತಿ ರೈತಗೆ. ಅದನ್ನ ತಕ್ಷಣ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ APMC ಒಳಗೆ ತಕ್ಷಣ ಒಟ್ಟ ಅದನ್ನ ಕೇಂದ್ರ ತೆಗಿಬೇಕು. ರೈತರ ಮಾಲ್ ಅಷ್ಟು ಎಷ್ಟೈತೆ ಅವ್ರದ್ದು ಖರೀದಿ ಮಾಡಬೇಕು. ರಾಜ್ಯ ಮಟ್ಟದಾಗ ಇರ್ಲಿಕ್ಕಂದ್ರ ಸರ್ಕಾರ ಕಿವಿ ಹಿಂಡು ಕೆಲಸ ರೈತರ ಮನಸ್ಸು ಮಾಡಿದ್ರೆ ಎರಡೂ ಸರ್ಕಾರ, ಕೇಂದ್ರ ಆತು ರಾಜ್ಯ ಸರ್ಕಾರ, ನಿಮ್ಮ ಸರ್ಕಾರಕ್ಕನ ನಾಳೆ ಇದು ಧಕ್ಕೆ ತರುವಂತ ಕೆಲಸ ಆಕತಿ. ಮತ್ತು ರೈತರಿಗೆ ತಕ್ಷಣ ಒಟ್ಟ ಇದ್ರ ಲೇಟ್ ಆಗಬಾರ್ದು, ತಕ್ಷಣ ಇದನ್ನ ಜಾರಿಗೆ ತರಬೇಕು. ಕರ್ನಾಟಕ ರಾಜ್ಯದಾಗ ಈ ಸಲ ಮೆಕ್ಕೆ
ಕೊಪ್ಪಳದಲ್ಲಿ ಆರಂಭವಾಗದ ಮೆಕ್ಕೆಜೋಳ ಖರೀದಿ ಕೇಂದ್ರ. ಮಾರುಕಟ್ಟೆಯಲ್ಲಿ ಪಾತಾಳಕ್ಕೆ ಕುಸಿದ ಮೆಕ್ಕೆಜೋಳದ ದರ. ಕ್ವಿಂಟಲ್ಗೆ 1700ರಿಂದ 1800 ರೂಪಾಯಿಗೆ ಮೆಕ್ಕೆಜೋಳದ ಬೆಲೆ ಇಳಿಕೆ ಆಗಿದೆ. ಕೊಪ್ಪಳ ಎಪಿಎಂಸಿಗೆ ಬಂದಿರುವಂತಹ 6 ಲಕ್ಷ ಕ್ವಿಂಟಲ್ ಮೆಕ್ಕೆಜೋಳ.
ಕಳೆದ ವರ್ಷ 2290 ರೂಪಾಯಿ ಮಾರಾಟವಾಗಿದ್ದ ಕ್ವಿಂಟಾಲ್ ಮೆಕ್ಕೆಜೋಳ, ಆದರೆ ಇದೀಗ ದರ ಕುಸಿತದಿಂದ ಕಂಗಾಲಾಗ್ಬಿಟ್ಟಿದ್ದಾರೆ ರೈತರು. ಖರೀದಿ ಕೇಂದ್ರದ ಮುಖಾಂತರ ಮೆಕ್ಕೆಜೋಳ ಖರೀದಿಗೆ ಆಗ್ರಹಿಸಲಾಗ್ತಾ ಇದೆ. ಕೊಪ್ಪಳದಲ್ಲಿ ಈ ಬಾರಿ 1.65 ಲಕ್ಷ ಹೆಕ್ಟರ್ನಲ್ಲಿ ಮೆಕ್ಕೆಜೋಳ ಬಿತ್ತನೆ. ಕಳೆದ ವರ್ಷ 96,000 ಹೆಕ್ಟರ್ನಲ್ಲಿ ಬಿತ್ತನೆಯನ್ನ ಮಾಡಿದ್ರು ರೈತರು.
ಬೆಳೆಗಾರರಿಗೆ ಬೆಲೆ ಹೆಚ್ಚಳದಿಂದ ಖುಷಿಗೊಂಡಾರೆ. ಇನ್ನೊಂದು ಕಡೆ ರಾಜ್ಯದಲ್ಲಿ ಮೆಕ್ಕೆಜೋಳ ಬೆಳೆದಂತ ರೈತರಿಗೆ ಬೆಲೆ ಇಲ್ಲ. ಕಳೆದ ತಿಂಗಳ ನಮಗೆ 2300 400 ರೂಪಾಯಿ ಬೆಲೆ ಇತ್ತು. ಈ ಸಲ ಈಗ ನಮ್ಗೇನೈತೆ 1000, 1100, 200, 300 ರೂಪಾಯಿ ಬೆಲೆ, 1500 ತನಕ ಅಷ್ಟೇ ಮಾರಾಟ ಆಗುತ್ತೆ. ಇದಕ್ಕಿಂತ ಹೆಚ್ಚಿಗೆ ಬೆಲೆ ಹೋಗಿಲ್ಲ. ರೈತರಿಗೆ ನಾವು ಗೊಬ್ಬರ ಬೀಜ ಎಲ್ಲ ಬಿತ್ತಿದ್ದು ಖರ್ಚು ಐತೆ. ಒಂದು ಎಕರೆಗೆ 30,000-40,000 ರೂಪಾಯಿ ಖರ್ಚು ಮಾಡಿದ್ರೆ ಇವತ್ತು ನಮ್ಗೆ ಬೆಲೆ ಇಲ್ಲದಂತಾಗೈತಿ. ಶೀಘ್ರದಲ್ಲಿ ಸರ್ಕಾರ ಇವತ್ತು ಬೆಂಬಲ ಬೆಲೆನ ಕೇಂದ್ರ ಸರ್ಕಾರ ಏನೈತಿ 2400 ರೂಪಾಯಿ ಘೋಷಣೆ ಮಾಡ್ಯಾರ, ಅದರ ರೇಟ್ಗೆ ಆದ್ರೂ ಖರೀದಿ ಕೇಂದ್ರ ತೆರೆದು ಅನುಕೂಲ ಮಾಡ್ಬೇಕು ಅಂತ ನಾವು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿವಿ. ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಮನವಿ ಸಲ್ಲಿಸಿವಿ. ಶಿವಾನಂದ ಪಾಟೀಲ್ ಸಕ್ಕರೆ ಕಾರ್ಖಾನೆ ಮಾರುಕಟ್ಟೆ ಸಚಿವರಿಗೆ ಮನವಿ ಸಲ್ಲಿಸಿವಿ. ರಾಜ್ಯದ ಕಬ್ಬು ಬೆಳೆಗಾರರಿಗೆ ಬೆಲೆ ಹೆಚ್ಚಳದಿಂದ ಖುಷಿಗೊಂಡಾರೆ. ಇನ್ನೊಂದು ಕಡೆ ರಾಜ್ಯದಲ್ಲಿ ಮೆಕ್ಕೆಜೋಳ ಬೆಳೆದಂತ ರೈತರಿಗೆ ಬೆಲೆ ಇಲ್ಲ. ಕಳೆದ ತಿಂಗಳ ನಮಗೆ 2300 400 ರೂಪಾಯಿ ಬೆಲೆ ಇತ್ತು. ಈ ಸಲ ಈಗ ನಮ್ಗೇನೈತೆ 1000, 1300 ರೂಪಾಯಿ ಬೆಲೆ, 1500 ತನಕ ಅಷ್ಟೇ.